ಅವನಿಗೆ ಧೈರ್ಯ ಇದ್ದಿದ್ರೆ ನಾನು ಎದುರುಗಡೆ ಕೂರ್ಬೇಕಿತ್ತ ಆತ. ನಾನ್ ಮನೇಲಿ ಕೂತಿಲ್ಲ, ನಾನು ಆರೋಪವನ್ನು ನೋಡ್ಕೊಂಡು ಅವ್ರ ಮನೆ ಹತ್ರ ಬಂದಿದೀವಿ ನಾವು. ಅರೆಸ್ಟ್ ಮಾಡಿ ಒಳಗ್ ಕೂರ್ಸೋದಕ್ಕೆ ಇದಕ್ಕೋಸ್ಕರ ನೀವು ವಿಡಿಯೋ ಮಾಡಿದ ನನ್ನ ವಿಚಾರವಾಗಿ. ಸರ್ಫರಾಜ್ ಖಾನ್ ಅವರು, ಇದು ಇಡೀ ಕನ್ನಡ ಹೋರಾಟಗಾರರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನ ಇದು. ಆತ ಅಲಿಗೇಷನ್ ಮಾಡಿದ್ಮೇಲೆ ನಾನು ಎದುರುಗಡೆ ಬಂದು ಕೂತ್ಕೊಂಡು ಮಾಡಿದ್ರೆ ದಾಖಲೆ ಸರ್, ನಾನು ಕಾಲು ಬಿಡ್ತೇನೆ. ಇಲ್ಲ ಅಂತಂದ್ರೆ ಆತ ಕ್ಷಮೆ ಕೇಳೋವರೆಗೂ ಕರ್ನಾಟಕಕ್ಕೆ ನಾನು ಮಾತ್ರ ಬಿಡೋದಿಲ್ಲ. ನೋಡಿ, ಸರ್ಫರಾಜ್ ಖಾನ್ ವಿರುದ್ಧ ಮಾತಾಡೋದಕ್ಕೆ ಅಂದ್ರೆ ನಮ್ಮ ವಿರುದ್ಧ ಮಾತಾಡಿರ್ತಕ್ಕಂಥ ಸರ್ಫರಾಜ್ಗೆ ಪ್ರಶ್ನೆ ಕೇಳೋದಕ್ಕೆ ಅಂತ ಅವ್ರ ಆಫೀಸ್ ಹತ್ರ ಬಂದ್ರೆ ಪೊಲೀಸರನ್ನೆಲ್ಲ ಬಿಟ್ಟು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿಸಿ ಒಳಗಡೆ ಕರ್ಕೊಂಡು ಹೋಗಿರುವಂತ ಕೆಲಸ ಮಾಡಿರ್ತಕ್ಕಂಥ ಆತ, ಅವನಿಗೆ ಧೈರ್ಯ ಇದ್ದಿದ್ರೆ ನನ್ನ ಎದುರುಗಡೆ ಕೂರ್ಬೇಕಿತ್ತ ಆತ.
ಮುಂದೆ ಬರೋ, ಮುಂದೆ ಬರೋ. ಮುಂದೆ ಬರೋ, ಮುಂದೆ ಬರೋ.
ನನ್ನ ಕನ್ನಡ ಹೋರಾಟಗಾರರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಂಥ ನೀಚರು ಹೋರಾಟಗಾರರ ಬಗ್ಗೆ ಬಹಳ ಕೆಟ್ಟದಾಗಿ ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಯಾವ ತಪ್ಪು ಮಾಡಿಲ್ಲ, ಆತ ಮಾಡಿರೋದು. ಆತ ನಿಜಕ್ಕೂ ಸತ್ಯವಂತನೇ ಆಗಿದ್ರೆ ನನ್ನ ಎದುರು ಬರ್ಬೇಕಿತ್ತು. ನಾನ್ ಮನೇಲಿ ಕೂತಿಲ್ಲ, ಅವನ ಆರೋಪವನ್ನು ನೋಡ್ಕೊಂಡು ಅವ್ರ ಮನೆ ಹತ್ರ ಬಂದಿದೀವಿ ನಾವು. ಒಂದಷ್ಟು ಜನ ಹೋರಾಟಗಾರನ ಅಲ್ಲಿ, ಇನ್ನೊಂದು ಹೋರಾಟಗಾರರು ಇಲ್ಲಿ. ಸರ್, ನೀವು ನಮ್ಮನ್ನ ಬಿಡ್ಬೇಕಿತ್ತು ಸರ್, ನೀವು ನಮ್ಮ ಸತ್ಯಾಸತ್ಯತೆ ಏನು ಅನ್ನೋದನ್ನ ಜನರಿಗೆ ತಿಳಿಸೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಿತ್ತು ನೀವು. ಪೊಲೀಸರು ಇಲ್ಲಿ ನೋಡಿ ಎಲ್ಲ ಅರೆಸ್ಟ್ ಮಾಡ್ಕೊಂಡು ನಮ್ಮನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ ಇಲ್ಲಿ. ಇನ್ನೊಂದೇನು ಅಂತಂದ್ರೆ, ನಾವು ಅಷ್ಟು ಬಗೆಯಲ್ಲಿ ನಾವ್ ಇವತ್ತು ಅವ್ರ ಆಫೀಸ್ ಕಚೇರಿಗೆ ಬಂದಿದೀವಿ ನಾವು. ಏನಿದೆ ಬನ್ನಿ ನಾನು ಮಾತಾಡ್ತೀನಿ, ಇದೇನು ವಿಡಿಯೋದಲ್ಲಿ ಅಲಿಗೇಷನ್ ಮಾಡಿದಿರಲ್ಲ ಅಂತ ಹೇಳಿ. ಇವತ್ತು ಇಲಾಖೆನೆಲ್ಲ ಬಳಸ್ಕೊಂಡು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ಒಳಗ್ ಕೂರ್ಸೋದಕ್ಕೆ ಇದಕ್ಕೋಸ್ಕರ ನೀವು ವಿಡಿಯೋ ಮಾಡಿದ್ದೆ ನನ್ನ ವಿಚಾರವಾಗಿ. 9 ವರ್ಷದಿಂದ ನಾನು ಹೋರಾಟದ ಜೀವನದಲ್ಲಿ ನಾನು ಇದ್ದೀನಿ. ಕೂತ್ಕೊಂಡು ಮಾತಾಡ್ಬಿಟ್ರೆ ಆಗಲ್ಲ. ಸರ್ಫರಾಜ್ ಖಾನ್ ಅವರು, ಇದು ಇಡೀ ಕನ್ನಡ ಹೋರಾಟಗಾರರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನ ಇದು. ಯಾರ್ ನೀನ್ ಹಿಂದೆ ಇಟ್ಕೊಂಡು ಇದನ್ನ ವಿಡಿಯೋ ಮಾಡಿಸ್ತಾ ಇದಾರೋ, ಯಾರ್ ನೀನ್ ಹಿಂದೆ ಇಟ್ಕೊಂಡು ಇದನ್ನೆಲ್ಲ ಮಾಡಿಸ್ತಾ ಇದಾರೋ, ಎಲ್ಲ ಬೆಳಕಕ್ ಬರುತ್ತೆ, ಬೆಳಕಕ್ ಬರಲ್ಲ ಬಿಡಲ್ಲ. ಹೋರಾಟಗಾರರ ಬಗ್ಗೆ ತುಚ್ಛವಾಗಿ ಇಲ್ಲೇ ನೋಡಿ.
ಧಿಕ್ಕಾರ, ಧಿಕ್ಕಾರ.
ಸರ್ಫರಾಜ್ ಖಾನ್ ಯಾರೋ ಒಬ್ರು ಸುಳ್ಳು ಅಲಿಗೇಷನ್ ನ ಮಾಡ್ಕೊಂಡು ಕೂತಿರ್ಬೇಕಾದ್ರೆ, ನಾನು ಸಹ ಒಬ್ಬ ಸೆಲೆಬ್ರಿಟಿ ಸರ್, ಒಂದು ಬಿಗ್ ಬಾಸ್ ಅಂತಕ್ಕಂಥ ಒಂದು ಶೋಲ್ ಇದ್ದಂತವನು, 9 ವರ್ಷದಲ್ಲಿ ಹೋರಾಟ ಜೀವನದಲ್ಲಿ ಇರ್ತಕ್ಕಂಥವನು, ಇಲಾಖೆ ಬಗ್ಗೆ ನನಗೆ ಗೌರವ ಇದೆ.
ಅದನ್ನೇ ಮಾತಾಡಕ್ಕೆ ಬಿಡಲ್ಲ ಅಂತೀರಲ್ಲ.
ಎಲ್ಲೂ ಇಲ್ಲ, ಎಲ್ಲೋ ಕೂತ್ಕೊಂಡು ವಿಡಿಯೋ ಮಾಡ್ಬಿಟ್ಟು ನೀನ್ ಹಂಗೆ ನನ್ಗೆ ದುಡ್ಡು ಕೇಳಕ್ ಬಂದಿದ್ದ, ನನ್ಗೆ ಎಂತದು ಇಲಾಖೆಯವ್ರಿಗೆ ಧಮಕಿ ಹಾಕಿದೀನಿ ಅಂತ ಹೇಳ್ತಾನಲ್ಲ ಸರ್.
ಪೊಲೀಸ್ನವ್ರಿಗೆ ಧಮಕಿ ಹಾಕಿದೀನಿ.
ಇಲಾಖೆಯವರು ಕಾಲ್ ಮಾಡಿ ಕೇಳಿದ್ರೆ ಸುಳ್ಳು ಅಂತಂತ ಹೇಳ್ತಾ ಇದಾರೆ ಸರ್ ಅವರು.
ಅದು ಸುಳ್ಳಿತ್ತಂದ್ರೆ ಅಲ್ಲ, ಸುಳ್ಳಿತ್ತಂದ್ರೆ ಒಂದು ಕಂಪ್ಲೇಂಟ್ ಕೊಡ್ರಿ, ಅದಕ್ಕೂ ದಾರಿ ಇದೆ.
ಅಲ್ಲ ಸರ್, ಅದನ್ನ ಅವರೇ ಮಾಡ್ಬೋದಿತ್ತಲ್ಲ ಸರ್, ಆತರ ಇದ್ದಿದ್ರೆ ಅವ್ರು ಅದನ್ನೇ ಮಾಡ್ಬೋದಿತ್ತಲ್ವಾ?
ನೀವು ಯಾರ್ದೋ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡೋದಲ್ಲ.
ಯಾರ್ದೋ ಮನೆ ಅಲ್ಲ ಸರ್, ಅವ್ರು ಇದ್ದಿದ್ದ ಜಾಗ ಅದು.
ಫಾಲೋ ಅಪ್ ಅಲ್ಲಿರು.
ನನ್ನ ಜೀವನದಲ್ಲಿ ಅಂತ ಒಂದು ಕೆಲಸವನ್ನು ನಾನು ಮಾಡಿಲ್ಲ ನಾನು. ಆದ್ರೆ ಈ ರೀತಿ ಇಲಾಖೆಯನ್ನ ಬಳಸ್ಕೊಂಡು ನಮ್ಮನ್ನ ಕರ್ಕೊಂಡ್ಬಂದು ಒಳಗಡೆ ಕೂರ್ಸೋದಾದ್ರೆ ಇನ್ನೇನ್ ಪ್ರಯೋಜನ? ಮತ್ತೆ ಪ್ರಜಾಪ್ರಭುತ್ವಕ್ಕೆ ಏನು ಇದಿದೆ ಇಲ್ಲಿ?
ಇರೋಣ ಒಂದ್ ನಿಮಿಷ.
ಏನಿದೆ ಅರ್ಥ ಮಾಡ್ಕೋಬೇಕಲ್ಲ ಅವರು. ಆತ ಅಲಿಗೇಷನ್ ಮಾಡಿದ್ಮೇಲೆ ನನ್ನ ಎದುರುಗಡೆ ಬಂದು ಕೂತ್ಕೊಂಡು ಮಾಡಿರೋದಕ್ಕೆ ದಾಖಲೆ ಇದೆ ಸರ್, ನಾನು ಕಾಲು ಬಿಡ್ತೇನೆ. ಇಲ್ಲ ಅಂತಂದ್ರೆ ಆತ ಕ್ಷಮೆ ಕೇಳೋವರೆಗೂ ಕರ್ನಾಟಕಕ್ಕೆ ನಾನು ಮಾತ್ರ ಬಿಡೋದಿಲ್ಲ ಸರ್, ಬಿಡೋದಿಲ್ಲ ಸರ್. ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಮತ್ತೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹೋರಾಟಗಾರರು, ಕನ್ನಡ ಹೋರಾಟಗಾರರು, ದಯಮಾಡಿ ಈ ವಿಚಾರದಲ್ಲಿ ನಾನು ಸಾಕಷ್ಟು ಹೋರಾಟಗಾರರ ಪರವಾಗಿ ನಿಂತಿದ್ದೀನಿ. ನಾನು ಹೋರಾಟಗಾರರನ್ನ ಬಿಟ್ಕೊಡ್ದೆ ನಿಂತಿದ್ದೀನಿ ನಾನು. ದಯಮಾಡಿ ನನಗೆ ಸಹಕರಿಸಿ, ಬೆಂಬಲಿಸಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನಾನು ಇಡೀ ಕರ್ನಾಟಕ ಜನತೆಗೆ ನಾನು ಕೇಳ್ಕೊಳ್ಳೋದು ಅಷ್ಟೇ. ಇಂಥ ನೀಚರು ಸುಳ್ಳು ಆರೋಪವನ್ನ ಮಾಡಿಕೊಂಡು ಇಂಥ ನೀಚರು ಹೋರಾಟ, ಕನ್ನಡ ಹೋರಾಟಗಾರರನ್ನ ತುಳಿಬೇಕು ಅಂತ ಹೇಳಿ ಒಂದು ಷಡ್ಯಂತ್ರ ಮಾಡ್ಕೊಂಡಿದ್ದಾರೆ. ಜಮೀರ್ ಅಹಮದ್ ಸರ್, ನಿಮ್ ಬಗ್ಗೆ ಎಷ್ಟಿರಪ್ಪ ಜಮೀರ್ ಅಹಮದ್ ಸರ್, ನಿಮ್ ಬಗ್ಗೆ ನನಗೆ ಗೌರವ ಇದೆ. ತಾವು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಅಭಿಮಾನ ಇದೆ. ಸಾಕಷ್ಟು ಬಾರಿ ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ ಕೂಡ. ನಾನೆಲ್ಲ ಓದ್ಕೊಂಡು ಕೂತಿಲ್ಲ ಸ್ನೇಹಿತರೆ. ನಾವು ಹೋಗಿದ್ದು ನಾನು ಸುಳ್ಳನೇ ಆಗಿದ್ದಿದ್ರೆ, ನನ್ನ ಆರೋಪ ನನ್ ಕಳ್ಳ ಆಗಿದ್ದಿದ್ರೆ ನಮ್ಮ ಮನೆಯಲ್ಲಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಅವತ್ತು ಕೂತ್ಕೋತಿದ್ದೆ. ಅವ್ರ ಆಫೀಸ್ ಮುಂದೆ ಬರ್ತಿರಲಿಲ್ಲ ನಾನು. ಹೋರಾಟಗಾರರಿಗೆ ಅವಮಾನ ತಗೊಬಂದು ಇಲಾಖೆಯನ್ನ ಬಳಸಿ ಒಳಗಡೆ ಕೂಡಿಸಿದ್ದಾರೆ. ಈಗ ಏನ್ ಮಾಡ್ಬೇಕೀಗ ನಾವು? ನನಗೆ ನ್ಯಾಯ ಬೇಕು ಅಷ್ಟೇ ಸ್ನೇಹಿತರೆ. ಜೈ ಕರ್ನಾಟಕ ಮತ್ತೆ ನಮಸ್ಕಾರ. ನಾನು ಒಂದೇ ಹೇಳ್ತೀನಿ, ಯಾವುದೇ ಕನ್ನಡ ಪರ ಹೋರಾಟಗಾರರು, ನಾನೇ ಅಂತಲ್ಲ, ಯಾವ ಕನ್ನಡ ಪರ ನನ್ನ ವಿರೋಧಿ ಆಗಿದ್ರು ಅವ್ರನ್ನ ನಾನು ಬಿಟ್ಕೊಡಲ್ಲ. ಕನ್ನಡದ ವಿಚಾರ ಅಂತ ಬಂದಾಗ ಕನ್ನಡ ಹೋರಾಟಗಾರರಿಗೆ ತುಳಿಯುವಂತ ಕೆಲಸವನ್ನ ಮಾಡಬಾರ್ದು. ಈ ರೀತಿ ಸುಳ್ಳು ಆರೋಪನ ಮಾಡಿ ಅವ್ರು ನಿಜಕ್ಕೂ ಸತ್ಯವಂತರೇ ಆಗಿದ್ರೆ, ಆತ ನಿಜಕ್ಕೂ ನ್ಯಾಯವಂತನೇ ಆಗಿದ್ರೆ ತನ್ನ ದಾಖಲೆಗಳನ್ನ ತಗೊಂಡೋಗಿ ಸರ್ಕಾರಿ ಆಫೀಸಲ್ಲಿ ಪ್ರೊಡ್ಯೂಸ್ ಮಾಡ್ಲಿ, ಕೂತ್ಕೊಂಡು ವಿಡಿಯೋ ಮಾಡೋದಲ್ಲ.
ನೆಲಾದೆ ಕರ್ನಾಟಕ ನೀನೇ.
ಧನ್ಯವಾದಗಳು ಸ್ನೇಹಿತರೆ. ಬಹಳ ಬಹಳ ನೋವಾಗ್ತಾ ಇದೆ ನನಗಂತೂ ಸಿಕ್ಕಾಪಟ್ಟೆ. ಈ ತರ ಇಲಾಖೆ ನಾವು ನಿಜವೇ ಆಗಿದ್ದಿದ್ರೆ ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಿತ್ತು ನನ್ನ ಎದುರಿಗೆ ಬಂದು. ಆದ್ರೆ ಇದು ಇಲ್ಲಿಗೆ ಬಿಡ್ತೀನಿ ಅಂತಂತನ ಯಾವ ಕಾರಣಕ್ಕೂ ಬಿಡೋದಿಲ್ಲ.